ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ 400 ಸೀಟ್ಗಳ ಟಾರ್ಗೆಟ್ ಹೊಂದಿರುವಂತಹ bjp ಉತ್ತರ ಭಾರತ ಸೇರಿದಂತೆ ದಕ್ಷಿಣ ಭಾರತದಲ್ಲೂ ಕೂಡ ಅತಿ ಹೆಚ್ಚು ಸೀಟ್ಗಳನ್ನ ಗೆದ್ರೆ ಮಾತ್ರ ತನ್ನ ಟಾರ್ಗೆಟ್ ಅನ್ನ ಅಚೀವ್ ಮಾಡುತ್ತೆ. ಇನ್ನು ದಕ್ಷಿಣದ ಯಾವ ಯಾವ ರಾಜ್ಯಗಳಲ್ಲಿ ಯಾವ ಯಾವ ಪಕ್ಷ ಟ್ರೆಂಡಿಂಗ್ ನಲ್ಲಿದೆ, ಇನ್ನು ಚುನಾವಣಾ ಪೂರ್ವ ಸಮೀಕ್ಷೆ ಈ ಬಗ್ಗೆ ಏನ್ ಹೇಳತ್ತೆ ಅನ್ನೋದನ್ನ ನೋಡೋಣ. ಮೊದಲಿಗೆ karnataka. karnataka ದಲ್ಲಿ ಈ ಚುನಾವಣಾ ಪೂರ್ವ ಸಮೀಕ್ಷೆ ಪ್ರಕಾರ karnataka ದ ಒಟ್ಟು 28 ಲೋಕಸಭಾ ಕ್ಷೇತ್ರಗಳಲ್ಲಿ bjp 10ರಿಂದ 12 ಕ್ಷೇತ್ರಗಳನ್ನ ಗೆಲ್ಲತ್ತೆ ಅಂತ ಹೇಳ್ತಾ ಇದೆ ಸಮೀಕ್ಷೆ. ಕಾಂಗ್ರೆಸ್ 12ರಿಂದ 14, ಹಾಗೆ ಜೆಡಿಎಸ್ 1ರಿಂದ 2 ಕ್ಷೇತ್ರವನ್ನ ಗೆಲ್ಲತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಈ ಸಮೀಕ್ಷೆ ಪ್ರಕಾರ bjpಗೆ ಈ ಬಾರಿ ಬಿಗ್ ಲಾಸ್ ಆಗುತ್ತೆ. ಯಾಕಂದ್ರೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಅಂದ್ರೆ 2019ರ ಚುನಾವಣೆಯಲ್ಲಿ bjp 25 ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಹಾಗೆ ಕಾಂಗ್ರೆಸ್ 1, ಜೆಡಿಎಸ್ 1, ಹಾಗೆ ಪಕ್ಷೇತರ ಅಭ್ಯರ್ಥಿ ಕೂಡ ಒಂದು ಕ್ಷೇತ್ರವನ್ನು ಗೆದ್ಕೊಂಡಿದ್ರು. ಹೀಗಾಗಿ ಈ ಬಾರಿಯ ಚುನಾವಣಾ ಪೂರ್ವ ಸಮೀಕ್ಷೆ ಪ್ರಕಾರ bjpಗೆ ಲೋಕಸಭೆ ಚುನಾವಣೆಯಲ್ಲಿ ಬಿಗ್ ಲಾಸ್ ಆಗುತ್ತೆ.
ಇನ್ನು ಎರಡನೆಯ ರಾಜ್ಯ ದಕ್ಷಿಣ ಭಾರತದ ಪ್ರಮುಖ ರಾಜ್ಯಗಳ ಪೈಕಿ tamil nadu. tamil nadu ರಾಜ್ಯದಲ್ಲಿ ಒಟ್ಟು 39 ಲೋಕಸಭಾ ಕ್ಷೇತ್ರಗಳಿರುವಂಥದ್ದು. ಲೋಕ್ಪೋಲ್ ಚುನಾವಣಾ ಪೂರ್ವ ಸಮೀಕ್ಷೆಯ ಪ್ರಕಾರ ತಮಿಳುನಾಡಿನಲ್ಲಿ india ಮೈತ್ರಿಕೂಟ, india ಅಂದ್ರೆ DMK, Congress, CPI, CPM, Muslim League ಒಳಗೊಂಡಂತಹ india ಮೈತ್ರಿಕೂಟ 34ರಿಂದ 37 ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲಬಹುದು ಅಂತೇಳಿ ಅಂದಾಜು ಮಾಡಲಾಗಿದೆ. AIADMK 1ರಿಂದ 3 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬಹುದು ಲೋಕ್ಪೋಲ್ ಚುನಾವಣಾ ಪೂರ್ವ ಸಮೀಕ್ಷೆಯ ಪ್ರಕಾರ. NDA ಅಂದ್ರೆ BJP plus PMK ಮೈತ್ರಿಕೂಟ ಗೆದ್ರೆ ಮ್ಯಾಕ್ಸಿಮಮ್ 1 ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಬಹುದು, ಇತರರು 1 ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಬಹುದು ಎನ್ನುವಂತಹ ಲೆಕ್ಕಾಚಾರವನ್ನ ಲೋಕ್ಪೋಲ್ ಮುಂದಿಟ್ಟಿರುವಂತದ್ದು. 2019ರ ಲೋಕಸಭಾ ಚುನಾವಣೆಯಲ್ಲಿ UPA ಮೈತ್ರಿಕೂಟ 38 ಲೋಕಸಭಾ ಕ್ಷೇತ್ರಗಳಲ್ಲಿ ಗೆದ್ದಿತ್ತು. AIADMK ಕೇವಲ 1 ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದಿತ್ತು. ಸೊ ಲೋಕ್ಪೋಲ್ ಚುನಾವಣಾ ಪೂರ್ವ ಸಮೀಕ್ಷೆಯ ಪ್ರಕಾರ 2019ರ ಚುನಾವಣಾ ರಿಸಲ್ಟ್ ಏನಿದೆ ಅದರ ಸೇಮ್ ರಿಸಲ್ಟ್ ಈ ಬಾರಿ ತಮಿಳುನಾಡಿನಲ್ಲಿ ಮತ್ತೆ ರಿಪೀಟ್ ಆಗುತ್ತೆ ಎನ್ನುವಂಥದ್ದು ಲೋಕ್ಪೋಲ್ ಚುನಾವಣಾ ಪೂರ್ವ ಸಮೀಕ್ಷೆಯ ಅಂದಾಜು.
ಇನ್ನು ಮುಂದಿನ ರಾಜ್ಯ ಆಂಧ್ರ ಪ್ರದೇಶ. bjp ಅತಿ ಹೆಚ್ಚು ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿರುವಂತಹ ಮತ್ತೊಂದು ರಾಜ್ಯ ಈ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದ ಒಟ್ಟು 25 ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಬಾರಿಯ ಚುನಾವಣಾ ಪೂರ್ವ ಸಮೀಕ್ಷೆ ಪ್ರಕಾರ ವೈಎಸ್ಆರ್ ಕಾಂಗ್ರೆಸ್ 13ರಿಂದ 15 ಕ್ಷೇತ್ರ, ಟಿಡಿಪಿ 6ರಿಂದ 8 ಕ್ಷೇತ್ರ, NDA ಗೆದ್ದರೆ ಒಂದು ಕ್ಷೇತ್ರವನ್ನು ಮಾತ್ರ ಗೆಲ್ಲಬಹುದು ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಹಾಗೆ india ಮೈತ್ರಿಕೂಟ ಕೂಡ ಗೆದ್ದರೆ ಒಂದು ಕ್ಷೇತ್ರವನ್ನ ಮಾತ್ರ ಗೆಲ್ಲಬಹುದು ಆಂಧ್ರ ಪ್ರದೇಶದಲ್ಲಿ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು 2019ರ ಲೋಕಸಭೆ ಚುನಾವಣೆಯ ಫಲಿತಾಂಶವನ್ನ ಗಮನಿಸೋದಾದ್ರೆ ವೈಎಸ್ಆರ್ ಕಾಂಗ್ರೆಸ್ ಪಕ್ಷ 22 ಕ್ಷೇತ್ರ, ಹಾಗೆ ಟಿಡಿಪಿ 3 ಕ್ಷೇತ್ರಗಳನ್ನ ಮಾತ್ರ ಗೆದ್ಕೊಂಡಿತ್ತು. ಉಳಿದಂತೆ ಯಾವ ಪಕ್ಷ ಕೂಡ ಒಂದು ಸೀಟನ್ನು ಕೂಡ ಗೆಲ್ಲುವಲ್ಲಿ ವಿಫಲವಾಗಿತ್ತು.
ಆಂಧ್ರ ಪ್ರದೇಶದ ಲೆಕ್ಕಾಚಾರ ಇದಾದ್ರೆ ಆಂಧ್ರದ ಪಕ್ಕ ಇರತಕ್ಕಂತಹ ರಾಜ್ಯ ತೆಲಂಗಾಣ. ತೆಲಂಗಾಣದಲ್ಲಿ ಇರತಕ್ಕಂತಹ ಒಟ್ಟು ಲೋಕಸಭಾ ಕ್ಷೇತ್ರಗಳು 17. ಈ ಬಾರಿ ತೆಲಂಗಾಣದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ ವಿಧಾನಸಭಾ ಚುನಾವಣೆಯಲ್ಲಿ. ಸೊ 17 ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಬಾರಿ ಸದ್ಯಕ್ಕೆ ಟ್ರೆಂಡ್ ಹೇಗಿದೆ? ಲೋಕ್ಪೋಲ್ ಚುನಾವಣಾ ಪೂರ್ವ ಸಮೀಕ್ಷೆಯ ಪ್ರಕಾರ BRS 3ರಿಂದ 4 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬಹುದು, BJP 1ರಿಂದ 2 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬಹುದು, ಕಾಂಗ್ರೆಸ್ 8ರಿಂದ 10 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬಹುದು. ಇತರರು ಅಂದ್ರೆ MIM ಗೆದ್ರೆ ಒಂದು ಲೋಕಸಭಾ ಕ್ಷೇತ್ರವನ್ನಷ್ಟೇ ಗೆಲ್ಲಬಹುದು ಎನ್ನುವಂಥದ್ದು ಲೋಕ್ಪೋಲ್ ಚುನಾವಣಾ ಪೂರ್ವ ಸಮೀಕ್ಷೆಯ ಅಂದಾಜು. 2019ರ ಲೋಕಸಭಾ ಚುನಾವಣೆಯಲ್ಲಿ TRS 9 Lok Sabha ಕ್ಷೇತ್ರಗಳಲ್ಲಿ ಗೆದ್ದಿತ್ತು, BJP 4ರಲ್ಲಿ ಗೆದ್ದಿತ್ತು, ಕಾಂಗ್ರೆಸ್ 3ರಲ್ಲಿ ಗೆದ್ದಿತ್ತು. ಓವೈಸಿ ಅವರ ಪಕ್ಷ MIM, Asaduddin Owaisi ಅವರ ಪಕ್ಷ ಕೇವಲ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದಿತ್ತು. ಸೊ ಈ ಸಮೀಕ್ಷೆಯನ್ನು ಗಮನಿಸೋದಾದ್ರೆ TRSಗೆ ದೊಡ್ಡ ಲಾಸ್ ಆಗುತ್ತೆ, ಕಾಂಗ್ರೆಸ್ಗೆ ಬಿಗ್ ಗೇನ್ ಆಗುತ್ತೆ. BJP ಕೂಡ ಕನಿಷ್ಠ 3ರಿಂದ 2 ಲೋಕಸಭಾ ಕ್ಷೇತ್ರಗಳನ್ನು ಕಳೆದುಕೊಳ್ಳುವಂತಹ ಎಲ್ಲಾ ಸಾಧ್ಯತೆಗಳಿದೆ ಅಂತೇಳಿ ಲೋಕ್ಪೋಲ್ ಚುನಾವಣಾ ಪೂರ್ವ ಸಮೀಕ್ಷೆ ಅಂದಾಜು ಮಾಡಿರುವಂತದ್ದು. ಇನ್ನು ಕೇಂದ್ರಾಡಳಿತ ಪ್ರದೇಶಗಳು 3 ಇರುವಂತದ್ದು. ಈ 3 ಕೇಂದ್ರಾಡಳಿತ ಪ್ರದೇಶಗಳ ಪೈಕಿ india ಮೈತ್ರಿಕೂಟ ಅಂದ್ರೆ ಕಾಂಗ್ರೆಸ್ ಒಳಗೊಂಡಂತಹ india ಮೈತ್ರಿಕೂಟ 1ರಿಂದ 2 ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಲಬಹುದು. ಅದು ಪುದುಚೇರಿ ಸೇರಿದಂತೆ 1ರಿಂದ 2 ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಲಬಹುದು. NDA ಮೈತ್ರಿಕೂಟ, BJP plus ಮೈತ್ರಿಕೂಟ ಏನಿದೆ ಅದು ಗೆದ್ರೆ ಮ್ಯಾಕ್ಸಿಮಮ್ ಒಂದು ಸೀಟನ್ನು ಗೆಲ್ಲಬಹುದು ಎನ್ನುವಂಥದ್ದು ಲೋಕ್ಪೋಲ್ ಚುನಾವಣಾ ಪೂರ್ವ ಸಮೀಕ್ಷೆಯ ಅಂದಾಜು.
ಇನ್ನು ವಿದ್ಯಾವಂತರ ನಾಡು, ಸುಶಿಕ್ಷಿತರ ನಾಡು ಕೇರಳದಲ್ಲಿ ತನ್ನ ಅಸ್ತಿತ್ವವನ್ನ ಕಾಪಾಡಿಕೊಳ್ಬೇಕು ಅಂತ BJP ಸಾಕಷ್ಟು ಪ್ರಯತ್ನ ಪಡ್ತಾ ಇದೆ. ಕೇರಳದ ಒಟ್ಟು 20 ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಬಾರಿ ಈ ಲೋಕ್ಪೋಲ್ ಸಮೀಕ್ಷೆ ಪ್ರಕಾರ india ಮೈತ್ರಿಕೂಟ ಒಟ್ಟು 18ರಿಂದ 20 ಸ್ಥಾನವನ್ನ ಪಡೆದುಕೊಳ್ಳುತ್ತೆ. ಹಾಗೆ NDA ಮೈತ್ರಿಕೂಟ ಗೆದ್ದರೆ ಒಂದು ಕ್ಷೇತ್ರವನ್ನ ಮಾತ್ರ ಗೆಲ್ಲಬಹುದು ಅಂತ ಈ ಸಮೀಕ್ಷೆ ವರದಿ ಹೇಳ್ತಾ ಇದೆ. ಕಳೆದ ಬಾರಿಯ ಲೋಕಸಭೆ ಚುನಾವಣೆಯ ರಿಸಲ್ಟ್ಸ್ ನ ನೋಡೋದಾದ್ರೆ ಕಾಂಗ್ರೆಸ್ ಮೈತ್ರಿಕೂಟ 19 ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಹಾಗೆ CPI ಕೇವಲ ಒಂದು ಕ್ಷೇತ್ರವನ್ನ ಮಾತ್ರ ಗೆದ್ಕೊಂಡಿತ್ತು. ಇನ್ನು ಈ ಬಾರಿ ಕೇರಳದಲ್ಲಿ ಒಂದಾದ್ರೂ ಸೀಟನ್ನ ಗೆಲ್ಬೇಕು ಅನ್ನುವಂತಹ ಹಠಕ್ಕೆ ಬಿದ್ದಿರುವಂತಹ BJP ಸಾಕಷ್ಟು ರಣತಂತ್ರವನ್ನ ರೂಪಿಸ್ತಾ ಇದೆ. ಕಳೆದ ತಿಂಗಳು modi ಅವರು ಕೂಡ ಅಂದ್ರೆ ಜನವರಿ ತಿಂಗಳಿನಲ್ಲಿ 2 ಬಾರಿ ಕೇರಳಕ್ಕೆ ಭೇಟಿ ಕೊಟ್ಟಿದ್ರು, ಸಮಾವೇಶವನ್ನು ಕೂಡ ನಡೆಸಿದ್ರು, ರೋಡ್ ಶೋ ಕೂಡ ನಡೀತು. ಸೊ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ದಕ್ಷಿಣ ಭಾರತದ ಒಟ್ಟು 132 ಲೋಕಸಭಾ ಕ್ಷೇತ್ರಗಳಲ್ಲಿ BJP ಮೈತ್ರಿಕೂಟ 12ರಿಂದ 20 ಕ್ಷೇತ್ರಗಳು, ಹಾಗೆ india ಮೈತ್ರಿಕೂಟ 73ರಿಂದ 84 ಕ್ಷೇತ್ರಗಳು, ಹಾಗೆ ಇತರರು 23ರಿಂದ 32 ಕ್ಷೇತ್ರಗಳನ್ನ ಗೆದ್ದುಕೊಳ್ತಾರೆ ಅಂತ ಲೋಕಸಭಾ ಚುನಾವಣಾ ಪೂರ್ವ ಸಮೀಕ್ಷೆ ಲೋಕ್ಪೋಲ್ ಹೇಳ್ತಾ ಇದೆ.
ಸೊ ಈ ಸಮೀಕ್ಷೆಯ ಪ್ರಕಾರ, ಲೋಕ್ಪೋಲ್ ಚುನಾವಣಾ ಪೂರ್ವ ಸಮೀಕ್ಷೆಯ ಪ್ರಕಾರ ದಕ್ಷಿಣ ಭಾರತದಲ್ಲಿ BJPಗೆ ಅಂದುಕೊಂಡಷ್ಟು ಗಿಟ್ಟಲ್ಲ. karnataka ದಲ್ಲಿ ದೊಡ್ಡ ಮಟ್ಟದ ಲಾಸ್ ಆಗುತ್ತೆ. ಕಳೆದ ಬಾರಿ 25 ಲೋಕಸಭಾ ಕ್ಷೇತ್ರಗಳನ್ನ BJP karnataka ದಲ್ಲಿ ಗೆದ್ಕೊಂಡಿತ್ತು. karnataka ದಲ್ಲೇ ದೊಡ್ಡ ಮಟ್ಟ ಅರ್ಧಕ್ಕರ್ಧ ಲಾಸ್ ಆಗುತ್ತೆ ಅಂತ ಹೇಳಿ ಈ ಸಮೀಕ್ಷೆ ಹೇಳ್ತಾ ಇರುವಂತದ್ದು. ಸೊ karnataka ದಲ್ಲಿ ಆಗುವಂತಹ ಲಾಸ್ ಅನ್ನ ಆಂಧ್ರದಲ್ಲಾಗ್ಲಿ, ತೆಲಂಗಾಣದಲ್ಲಾಗ್ಲಿ, ಕೇರಳದಲ್ಲಾಗ್ಲಿ, ತಮಿಳುನಾಡಿನಲ್ಲಾಗ್ಲಿ ಭರ್ತಿ ಮಾಡ್ಕೊಳ್ಳಿಕ್ಕೆ BJPಗೆ ಸದ್ಯದ ಸನ್ನಿವೇಶದಲ್ಲಿ ಅಪರವಾದಂತಹ ಟ್ರೆಂಡ್ ಕೂಡ ಇಲ್ಲ. ಇತ್ತ ತೆಲಂಗಾಣದಲ್ಲೂ ಕೂಡ BJPಗೆ ಲಾಸ್ ಆಗುತ್ತೆ ಅಂತ ಹೇಳಿರೋದ್ರಿಂದಾಗಿ ದಕ್ಷಿಣ ಭಾರತ ಎಗೇನ್ BJPಗೆ ಲೋಕಸಭಾ ಚುನಾವಣೆಯಲ್ಲಿ ಕಬ್ಬಿಣದ ಕಡಲೆ ಆಗಬಹುದು. ಈ ಬಾರಿ karnatakaವೂ ಒಳಗೊಂಡಂತೆ.